ಏನ ಮೇಡಮ್ ಇಲ್ಲೇ ಕುಂತ್ಬಿಟ್ಟಿ ಆರಾಮಾಗಿ? ಯಾಕತ್ತಿ, ಏನಾರ ಬೇಕಿತ್ತಾ? ಏನ್ ಬೇಡ ಏನ್ ಬೇಡ, ನಾನು ಒಂಚೂರು ಹೊರಗೆ ಹೊಂಟೇನಿ, ಕೆಲಸ ಐತಿ. ಅತ್ತಿ ನಾನು ಬರ್ತೇನೆ ಅತ್ತಿ. ಈ ಕೆದಕ್ ಬರ್ತಾಳಪ್ಪ? ಅತ್ತಿ ನಾನು ಬರ್ತೀನಿ. ಏ ನೀನೇನ್ ಬೇಡ, ಏನ್ ಕೆಲ್ಸ ಇಲ್ಲ ಅಲ್ಲಿ ಖಾಲಿ ಪಿಲಿ ಎದಕ್ ಬರ್ತಿ? ನಾ ಬರ ಚೇಂಜ್ ಕಕ್ಕತ್ ನೋಡು. ನಾನು ಬರ್ತೇನತ್ತಿ. ಎಲ್ಲುಂಟಿ ಹೇಳತ್ತಿ? ಏನಿನ್ನ ಹೊರಗೆ ಹೊಂಟಾಗ ಹಂಗೆ ಕೇಳಬಾರ್ದು, ಎಲ್ಲೇ ಏನು ಎತ್ತ ಅಂತೇಳಿ ಹಂಗೆಲ್ಲ ಗಂಟು ಬೀಳ್ಬಾರ್ದು. ಮತ್ತೆ ನಾವ್ ಕೇಳಬಾರ್ದು ಅಂದ್ರೆ ನೀವೇ ಹೇಳ್ಬಿಡ್ಬೇಕು. ಈಗ ಮಾವು ಬಂದು ಎಲ್ಲೋಗ್ಯಾಳ ಮತ್ತೆ ಅಂದ್ರ ನಾ ಏನ್ ಹೇಳ್ಬೇಕು? ಸುಡ್ಗಾಡ್ಕೋಗ್ಯಾಳ ಅಂತ ಹೇಳು. ಅಯ್ಯೇ ಮತ್ತೆ ನೀನು ಸತ್ತೇ ಇಲ್ಲ, ಸತ್ ಮೇಲಲ್ಲ ಸುಡ್ಗಾಡ್ಕೋಗದ. ನಾ ಸಾಯ್ಸನ, ನಾ ಸಾಯಿಸ್ತೀವಿ, ನೀವು ಸುಡ್ಗಾಡ್ಕೋರಿ. ನಿನ್ನ ಬಾಯಾಗ ನಾ ರೊಟ್ಟಿ ಎಟ್ಟರ ಇರ್ಬೇಕಲೇ ನಿನಗ? ಆ ಒಂದ್ ಲೀಟರ್ ಬಾಯಿ ಸುಮ್ಮನೆ ಇರ್ತದ ನೋಡ್ ನಿಂದು. ನಾನು ನಮ್ಮ ಅಪ್ಪನ ಮನೆಗೆ ಹೊಂಟೇನಿ. ಅಯ್ಯ ಅಲ್ಲುಂಟಿಯ? ನಾನು ಬರ್ತೇನೆ ಅತ್ತಿ, ನಂಗೆ ಯಾಕ ಅವನ್ ನೋಡಂಗ ಆಗ್ಬಿಟ್ಟದ, ನಾನು ಬರ್ತೇನೆ. ಅಂದ್ರೆ ನಾನು ಮಾರ್ಕೆಟ್ಗೆ ಹೋಗ್ಬೇಕು. ಹ್ಮ್ ನಂದೊಂದು ಕೆಲಸ ಐತಿ ಅಲ್ಲಿ ಮಾರ್ಕೆಟ್ಗೆ ಹೋಗಿ ಒಂದಿಟ್ಟು ಏನೋ ತಗೊಳೋದೈತಿ, ತಗೊಂಡು ಆಮೇಲೆ ಹೋಗ್ತೇನೆ ನಾನು ಅಲ್ಲಿ ಮನೆಗೆ. ಮಾರ್ಕೆಟ್ ಹೊಂಟಿಯಾ? ಹಂಗಾರ ಅತ್ತಿ ನಾನು ಬರ್ತೇನೆ ಅತ್ತಿ ಮಾರ್ಕೆಟ್ಗೆ. ನನ್ನ ಸುನರು ಪೌಡರು ಟಿಕ್ಕಳಿ ಎಲ್ಲ ಖಾಲಿ ಆಗೈತತ್ತಿ, ನಾನು ತಗೋಬೇಕತ್ತಿ. ಆಮೇಲೆ ನಂಗೆ ಅಪ್ಪ ಮನೆ ಸಲ ಹೋದಾಗ ಕೈಗೆ ಖರ್ಚಿಗೆ ರೊಕ್ಕ ಕಟ್ಟಿತ್ತೆ, ಆ ರೊಕ್ಕ ಹಂಗ ಇಟ್ಕೊಂಡೇನಿ. ಹ್ಮ್ ಏನಾರ ತಗೋಬೇಕಂತ ಆಸೆ, ಅದಕ್ಕೆ ನಾನು ಏನಾರ ತಗೊಂಡ್ ತಿಂತೇನತ್ತಿ, ಇಲ್ಲ ಏನಾರ ತಗೋತೇನತ್ತಿ ಅರ್ಬಿ ಗಿರ್ಬಿ. ನಾನು ಬರ್ತೇನತ್ತಿ ಪ್ಯಾಟಿಗೆ. ಅಲ್ಲ ಅಂದ್ರೆ ಅದು ನಾನು ಪ್ಯಾಟಿಗೆ ಹೋಗಿ ಮನೆಗೆ ಹೋಗೋದು ಭಾಳ ತಡ ಆಕತಿ, ನೀ ಬೇಕಾದ್ರೆ ಮನೆಗೆ ಹೋಗಿರೋ, ನಾನು ಆಮೇಲೆ ಅಲ್ಲಿಗೆ ಬರ್ತೇನಂತ. ಏನಂತಿ? ಹ್ಮ್ ಪ್ಯಾಟಿಗೇನ್ ಬೇಡ ನನಗ, ನಿನ್ ಜೋಡಿ ಅಡ್ಡಾಡಕ್ಕೆಲ್ಲ ಪುರ್ಸತ್ ಇಲ್ಲಿಗ, ಅದಕ್ಕೆ ಸುಮ್ಮನೆ ನಾನು ಕಾಡಬೇಡ, ನಾನು ಬರಕ್ ಆಗೋದಿಲ್ಲ, ನೀನು ಸುಮ್ಮನೆ ಕಾಡಬೇಡ. ಹ್ಮ್ ಪುರ್ಸತ್ತಿಲ್ಲ ಅಂದ್ರೆ ಹೆಂಗತ್ತಿ? ನಾನು ಬರ್ತೇನತ್ತಿ, ಬೇಡ ಅನ್ಬೇಡ. ಏ ನೀನು ರೂಪಾ ಹೋಗ್ರಿ, ಇಬ್ರು ಒಬ್ರಿಗೊಬ್ರು ಹರಿದಾರಕ್ಕಿರಿ, ನಿಂಗೇನ್ ಬೇಕು ಅಕ್ಕಿಗೆ ಗೊತ್ತಾಕತಿ, ಅಕ್ಕಿಗೆ ಏನ್ ಬೇಕು ಇಕ್ಕಿಗೆ ಗೊತ್ತ ನೀನು ಗೊತ್ತಾಕತಿ, ಇಬ್ರು ಅಡ್ಡಾಡ್ಕೊಂಡ್ ತಗೊಂಡ್ ಬರ್ರಿ ಬೇಕಾರ. ಹ್ಮ್ ಇವತ್ ಬೇಡ. ಬೇಕಾ ನಾನು ರೂಪಾ ಅಕ್ಕನು ಜೊತೆಗೆ ಬರ್ತೀವಿ, ಅಕ್ಕ ಇರ್ತಾಳಲ್ಲ ರೂಪಾ ಅಕ್ಕ ಏನಂತ ಹೇಳ್ತಾಳ ತಗೋತೀವಿ. ಏ ಇಬ್ರು ಜೊತೆಗೆ ಬಂದ್ರ ಮನ್ಯಾಗ ಅಡಿಗೆ ಪಡಿಗೆ ಮಾಡವು ಮಟ್ಟವು ಯಾರ್ ಮಾಡ್ಬೇಕು? ಬೇಕಾದಷ್ಟು ಕೆಲಸ ಅದಾವ. ಇಲ್ಲತ್ತಿ ಅಡಿಗೆ ಎಲ್ಲ ಆಗೈತಿ, ಅನ್ನ ಮಾಡೇನಿ, ಸಾರ್ ಮಾಡೇನಿ, ಬ್ಯಾಳಿ ಪಲ್ಯ ಮಾಡೇನಿ, ಬದ್ನಿಕಾಯಿ ಪಲ್ಯ ಮಾಡೇನಿ, ಆ ರೊಟ್ಟಿನೂ ಆಗ್ಯಾವ, ರೊಟ್ಟಿನೂ ಮಾಡಿಟ್ಟೇನಿ, ಅಡಿಗೆ ಎಲ್ಲ ಮುಗ್ದಿತ್ತು. ಇನ್ನು ಒಗ್ಯಾಣ ನಿನ್ನೆ ಸಂಜೆಗೆ ದೌಡ್ ಹೋಗಿದ್ದಕ್ಕೆ ಇದು ಅಂದ್ರೆ ಸಂಜೆ ಮೇಲೆ ಹೋಗಿದ್ನಲ್ಲ, ಎಲ್ಲ ಅರ್ಬಿ ಒಗದ್ ಹಾಕ್ಬಿಟ್ಟೇನಿ. ಇವತ್ತಿನೂ ಜಳಕ ಮಾಡಿದ್ವು ಅನ್ನಕ್ಕೆ ಒಂದ್ ಎರಡು ಅಷ್ಟ ಅದಾವ. ಇವತ್ತು ಯಾರು ಇನ್ನು ಮಾವಾರದು ಜಳಕ ಮಾಡಿಲ್ಲ, ಇವರು ಅರಿಬಿ ಏನಾಗಿಲ್ಲ ಅಂತ ಹೊಳ್ಳೆ ಅವನ್ನ ಹಾಕೊಂಡು ಹೋಗಿದ್ರು. ಹ್ಮ್ ಅಮ್ಮನೂ ಜಳಕ ಮಾಡಲ್ಲ, ಅಮ್ಮನು ಮೂರ್ ನಾಲ್ಕು ದಿನಕ್ಕೆ ಒಮ್ಮೆ ಅಷ್ಟ ಮಾಡಿರ್ತಾರ. ಇನ್ನು ನಿಮ್ದು ಒಂದ ಜೊತೆ ಚೂಡಿದಾರ ಅಷ್ಟೇ. ಹ್ಮ್ ಅದೇ ನಡೀತೈತೆ, ಬಂದ್ ಸಂಜೆಗೆ ಆದ್ರೆ ಹಿಂಡ್ ಹಾಕ್ಬೋದು. ಕಸ ಕಲ್ಲಂತೂ ಬೆಳಗ್ಗೆನೆ ಮಾಡಿಟ್ಟೇನಿ, ಬೆಳಗ್ಗೆ ಈಗಿನ ಕಸ ಹೊಡೆದಷ್ಟು ಕಲ್ಲು ವರ್ಷಾಳ. ಅಲ್ಲ ಆದ್ರೂ ಮನೆಯಾಗ ಒಂದ್ ಹೆಣ್ಮಕ್ಳು ಇಲ್ದಂಗ ಎಲ್ಲಾರು ಹಿಂಗ ಹೆಣ್ಮಕ್ಳಂತಲ್ಲ, ಮನ್ಯಾಗ ಯಾರು ಇಲ್ದಂಗ ಎಲ್ಲಾರು ಹಿಂಗ ಹೋಗ್ಬಿಟ್ರೆ ಹೆಂಗದ? ಗಂಡ್ಮಕ್ಳಿಗೆ ಊಟಕ್ಕೆ ನೀಡಾಕ ಮಾಡಾಕ ಬೇಕ ಬೇಡ? ನಿಮ್ಮ ಮಾವ ಬಂದು ಜಗ್ ಬೈತಾನವ, ಮನ್ಯಾಗ ಯಾರು ಇಲ್ದಂಗ ಈ ನಮ್ನಿ ಹೋಗಿರಲ್ಲ ಅಂತೇಳಿ ಒದರ್ತಾನ. ಏನ್ ಬೇಕಾಗಿಲ್ಲ, ಇನ್ನೊಮ್ಮೆ ನಾಳೆ ನಾಡ್ದು ಯಾವಾಗಾರ ಬೇಕಾದ್ರೆ ನಾ ಮನ್ಯಾಗ ಇರ್ತೇನೆ, ನೀವಿಬ್ರು ಹೋಗಿ ಬರ್ರಿ, ಇಲ್ಲ ನಾಳೆ ನಾಡ್ದು ಯಾವಾಗಾರ ಕರ್ಕೊಂಡು ಹೋಗ್ತಾನೆ. ಮಾವ ನಾವಿಬ್ರು ಅತ್ತಿ ಜೊತೆಗೆ ಹೋದ್ರೆ ಸಿಟ್ಟು ಬರ್ತೈತೆ ಬಂದ್ರೆ?
ಹ್ಮ್ ಏನಾಗಲ್ಲ, ಮನೆ ನಾನು ಇರ್ತೇನೆ. ಏನ ಅವ್ಗೊಬ್ಬಾಕಿಗೆ ಉಣ್ಣಾಕ್ ನೀಡಿ ನಾನು ಹಿಡ್ಕೊಂಡು ತಿನ್ನೋದೇನು ದೊಡ್ಡ ತ್ರಾಸನ? ನಾ ಇರ್ತೇನೆ, ನಿಮ್ಮ ಮೂರು ಮಂದಿ ಹೋಗ್ಬರ್ರಿ ಪ್ಯಾಟಿ. ಎಲ್ಲಿ ಹೋಗ್ಬೇಕಾಯ್ತು ಪಾಪ ಆಕೆ ಅಂತರೂ ರೂಪ ಎಲ್ಲೆಲ್ಲಿ ಹೋಗಿಲ್ಲ, ಹೋಗ್ಬರ್ರಿ.
ಏ ಮಾವನ ಹೇಳ ಆತಲ್ಲ ಮತ್ತೆ. ಅತ್ತಿ ಅತ್ತಿ ನಡಿ ಪಟ್ಟು ನಂಗ್ ನಡಿ ಹೋಗೋಣತ್ತಿ. ಅಲ್ಲ ನಾನು ಇದು ನಾನು ಪ್ಯಾಟಿಗೆ ಹೊಂಟಿಲ್ಲ. ಈ ಹೌದು ಹೊಂಟಿಲ್ಲ ನೋಡ್ ನಾನು. ಹೌದು ಸೀದಾ ನಾ ಮನೆಗೆ ಹೋಗ್ತೀನಿ. ನಾವು ಸೀದಾ ಮನೆಗೆ ಬರ್ತೇನೆ. ನನ್ ಜೋಡಿ ಬೇಕಾಗಿಲ್ಲ. ಅತ್ತೆ ಹಂಗಂತತ್ ನೋಡ್ ಮಾವ, ನಾ ಬರ್ಬಾರ್ದಂತ ಜೊತೆಗೆ ಏನ್ ಮಾಡ್ತೇನೆ? ನನ್ನೇನ್ ಹೊತ್ಕೊಂಡ್ ಹೋಗತ್ತಾನ ಅತ್ತಿ? ನಮ್ಮಪ್ಪ ಎಷ್ಟ್ ಚಂದ ನೋಡ್ಕೋತಾಳ ಅತ್ತಿ, ಹೋಗ್ ಹೋಗ್ ಅಂತ ಹೇಳ್ತತಿ. ಅತ್ತಿ ನೋಡಿದ್ರೆ ಒಟ್ಟ ನಿಟ್ನಲ್ಲಿ ಸೇರಂಗಿಲ್ಲ, ಯಾವಾಗ್ಲೂ ಹಿಂಗ ಮಾಡ್ತತಿ. ಹ್ಮ್ ಅಲ್ಲ ಇದೇನ್ ಕಾಟಾತೆ ಇವತ್ತಾಗ? ಅಲ್ಲ ಅದು ನಂದು ಕೆಲಸ ಬ್ಯಾರೆ ಇತ್ತು.
ಯಾರೇ ಏನ್ಲೇ ಅದ? ಆ ಆ ಹುಡುಗರ್ನ ಕರ್ಕೊಂಡು ಹೋಗ್ಲಾರ್ದಂಥದ್ದು ಏನದು ಬೇರೆ ಕೆಲಸ? ವಿಚಿತ್ರ ಮಾಡಕ್ ನೀನಂತ್ರು ಅತ್ತಾಗ. ಹೋಗಿ ಬರೋಗ ಏನಾಗಲ್ಲ, ಕರ್ಕೊಂಬರೋಗ.
ಯೋ ದೇವ್ರೆ, ನನಗೊಂದ್ ಎಲ್ಲಿ ಹೋಗಾಕ್ ನೆಮ್ಮದಿ ಇಲ್ಲ ನೋಡತ್ತಾಗ ಈ ಮನ್ಯಾಗತ್ತಾಗ. ಎಲ್ಲದಕ್ಕೂ ಇವ್ರನ್ನ ಬೆನ್ನತ್ಕೊಂಡು ಹೋಗ್ಬೇಕತ್ತಾಗ. ಯಾಕ್ರಿ ನನ್ಗೇನ್ ಸ್ವತಂತ್ರ ಇಲ್ಲ? ನಾನೇನ್ ಸಣ್ಣ ಹುಡುಗಿನ? ನಾನು ಆ ಚಂದ್ರವನ್ ಜೊತೆಗೆ ಹೊಂಟೇನಿ. ಅಯ್ಯೋ ದೇವ್ರೇ ಮಾವ, ಆ ಚಂದ್ರವನ್ ಜೊತೆಗೆ ಅಡ್ಡಾಡಕ್ ಬಿಡ್ಬೇಡ್ರಿ. ಹ್ಮ್ ಅತ್ತಿ, ನಿಂಗ ಆ ಚಂದ್ರವನ್ ಜೊತೆಗೆ ಎದಕ್ ಹೊಂಟಿ ಅತ್ತಿ ನೀನ? ಆ ಹೋಗ್ಬೇಡತ್ತಿ. ಅವು ಆಕಿ ಮಾಟ ಮರಡಿ ಬಾಳ ಮಾಡಿಸ್ತಾಳ. ಆಕಿ ಸೊಸಿನೇ ಹೇಳ್ತಾಳ ಬಾಯ್ ಬಿಟ್ಟು, ನಮ್ಮತ್ತಿ ಮಾಟ ಮಾಡಿಸ್ತಾಳ, ಬರಬ್ಬರಿ ಇಲ್ಲ ಹೆಣ್ಮಗಳು ಅಂತೇಳಿ ಆಕಿ ಸೊಸಿನೇ ಎಷ್ಟು ಬೈತಾಳ ಗೊತ್ತನ? ನೀ ಅದಕ್ಕತ್ತಿ ಹೋಕಿ? ನಾಳೆ ನೋಡು, ನೋಡ್ದಾರೆಲ್ಲರೂ ಅಯ್ಯೋ ಇವರಿಬ್ರು ಮಾಟ ಮಾಡ್ಸಕ ಅಡ್ಡಾಡ್ತಾರ, ಚಲೋ ಅದಾರ ಬೇಷದಾರ ಕಂತಿಗ್ ತಕ್ ಬಂತಿ ಅಂತೇಳಿ ಆಡ್ಕೊಂತಾರ ನೋಡಿ ಎಲ್ಲಾರು. ಅವಾಗ ಏನ್ ಮಾಡ್ತೈತಿ? ಬ್ಯಾಡತ್ತಿ ಹೋಗ್ಬೇಡ, ನನ್ ಮಾತ್ ಕೇಳು, ಬ್ಯಾಡತ್ತಿ. ಒಟ್ಟ ನಾ ಬ್ಯಾಡ ಅಂತಿದ್ದೆ ಮಾಡ್ತಿ ನೋಡತ್ತಿ ನೀನು.
ಏಯ್ ಅಲ್ಲ, ಆಕಿ ಹೇಳೋದು ಬರಬರಿನೇ ಐತಿ. ಹೆಣ್ಮಗಳು ಸರಿ ಇಲ್ಲ, ಮಾಟ ಮಾಡಿ ಮಾಡಿಸ್ಕೊಂತ ಅಡ್ಡಾಡ್ತಾಳ. ಎದಕ್ಕೆ ಆಕಿನ ಕರ್ಕೊಂಡು ಅಡ್ಡಾಡ್ತೀನಿ ನೀನು? ಬುದ್ಧಿ ಬುಕಾಲಿ ಐತೆ ಇಲ್ಲ ನಿನಗೆ ಏಟ್ರ? ನಿನ್ನ ಹುಚ್ಚುಮೂಳಿ ಬೇಕಾಗಿಲ್ಲ, ಆಕಿ ಜೊತೆಗೆ ಏನು ಹೋಗೋ ಅವಶ್ಯಕತೆ ಇಲ್ಲ. ಏನ ಬೇಡ, ಹೋಗ್ಬೇಡ.
ಅಯ್ಯ, ಆಕಿ ಮಾಟ ಮಂತ್ರ ಮಾಡ್ಸಕ್ ಅಡ್ಡಾಡಿದ್ರೆ ನಾನೇನ್ ಮಾಡ್ಲಿ ರೀ? ನಾನೇನ್ ಮಾಟ ಮಂತ್ರ ಮಾಡ್ಸಕ್ ಹೊಂಟಿಲ್ಲಲ್ಲ.
ಮತ್ತೆ ಹೋಗೋದಾರ ಎಲ್ಲಿ ಹೊಂಟ್ರಿ?
ಅಲ್ಲತ್ತಿ ಈಗರ ಅಂದಿ ನಮ್ಮ ಅವ್ವನ ಮನೆಗೆ ಹೋಗ್ಕನಿ ಅಂತೇಳಿ, ಮತ್ತ ಅಲ್ಯಾಕ ಆ ಚಂದ್ರವನ್ ಕರ್ಕೊಂಡೋಕ್ಕಿ? ಆಮೇಲೆ ನೋಡತ್ತಿ ಅವು ಗೊತ್ತಾತಂದ್ರ ಅವು ಜಗಳ ಮಾಡ್ತಾಳ, ಹಂಗ್ಯಾರ ಅವ್ರು ಇವ್ರನ್ನ ಕರ್ಕೊಂಡ್ ಬಂದ್ರ ಅಂತೇಳಿ. ಅಲ್ಲೆಲ್ಲ ಕರ್ಕೊಂಡ್ ಹೊಂಟಿ ಅತ್ತಿ? ಅವ್ರದ್ದೇನ್ ಕೆಲ್ಸ ಐತಲ್ಲೇ ನಮ್ಮ ಮನ್ಯಾಗ? ಅಲ್ಲ ಆಕಿದ್ ಬೇರೆ ಕೆಲ್ಸ ಐತಿ, ಆಕಿ ಹೊಕ್ಕಳ ಅರ್ಧ ದಾರಿಯಿಂದ ಅತ್ತಾಗ, ನಾನು ಇತ್ತಾಗ ಬರ್ತೇನಿ, ನಾನು ಈ ಕಡೆ ಬರ್ತೇನಿ ಈ ಹಿಂಗಿಂದ. ಮತ್ತಂಗಾರ ನನ್ನ ಕರ್ಕೊಂಡು ಹೋಗು ಮಾವ, ನಾನು ಅವನ್ ನೋಡ್ಬೇಕು, ಮೊನ್ನೆ ಅವಾಗ ಆರಾಮಿದ್ದಿದ್ದಿಲ್ಲ ಅಂತ. ಹ್ಮ್ ನಾನು ಹೋಗ್ಬೇಕು. ಯವ್ವ, ಇವ್ರ ಕೈಯಾಗ ಸಾಕಾಗಿ ಹೋತವ ನನ್ಗತ್ತಾಗ. ಏ ನಾವು ಬ್ಯಾರೆ ಕಡೆ ಕೆಲ್ಸಕ್ಕೆ ಹೊಂಟೇವ್ ಬಿಡ ಒಂಚೂರು. ಯಾಕತ್ತಿ ಏನ್ ತೊಂದ್ರೆ ಆಗೈತಿ ಈಗ? ಮಾ ನೋಡ್ ಮಾವ, ಅತ್ತಿ ದುಡ್ಯಾಕ್ ಹೊಂಟತ್ತಂತ ಬ್ಯಾರೆ ಕಡೆ ಕೆಲ್ಸಕ್ಕ. ಯಾಕಂದ್ರೆ ನೀ ದುಡ್ಡು ಚಂದಾಗಿ ನೋಡ್ಕೊಳಂಗಿಲ್ಲ ನಾ ಅತ್ತಿಗೆ ಹೊರಗಿನ ಬಿಸಿಲು ಕಾಣ್ಲಾರ್ದಂಗ ಇಷ್ಟಿದ್ದು ಯಾಕೆ ಹೋಗ್ಬೇಕು? ನೋಡ್ದವ್ರ ಏನಂತಾರ, ಇಬ್ರು ಗಂಡ್ಮಕ್ಳಿದ್ದು ಈ ಹೆಣ್ಮಗಳು ಕೆಲ್ಸಕ್ಕೆ ಹೊಂಟತ್ ನೋಡು, ಪಾಪ ಇಬ್ರು ಕೂಳಾಕಲ್ಲ ನನ್ ತಿಳ್ಕೊಳಂಗಿಲ್ಲನ? ಆ
ಹೌದನ್ಲೇ? ಆ ನಿನ್ ಕೆಲಸ ಮಾಡುವಂತ ಅವಶ್ಯಕತೆ ಏನೈತಿ ಈಗ?
ಅಯ್ಯೋ ದೇವ್ರೆ, ಏನ್ ಕಾಡಕತ್ರಿ ಇವ್ರು? ಈ ಮಂಗ್ಳಿ ಈ ಕೆದಳದಿಕ್ಕಿ ಈಕಿನ ಏನ್ ಮಾಡ್ಲವಾ ದೇವ್ರೇ. ಆ ಈಕಿನ ಕರ್ಕೊಂಡೋಗಿ ನಮ್ಮ ಅವನ ಮನೆಗೆ ಬಿಟ್ಟು ಬಿಟ್ಟು ಹೊಂಟ್ರು ಎಲ್ಲಿ ಹೊಂಟಿ ಅಂತ ಕೇಳ್ತಾಳ. ಅಯ್ಯೋ ಏನ್ ಮಾಡ್ಲಿ, ಒಂಚೂರು ಹೋಗಿ ಆ ಮಾಟ ಮಂತ್ರ ಮಾಡಿಸಿದ್ವನ್ನ ನಿಂಬೆ ಹಣ್ಣು ಆ ಇದು ಭಂಡಾರ ಇಸ್ಕೊಂಬಂದ್ಬಿಟ್ಟಿದ್ರ ಹ್ಞೂ ಇಷ್ಟೊತ್ತಿಗೆ ಮಕ್ಕಕ್ಕೆ ಎರಚಿ ನಿಂಬೆ ಹಣ್ಣು ಹಾಕಿ ಕುಡಿಸಿ ತಲೆಗೆ ತಿಕ್ಕಿ, ಅಯ್ಯೋ ನಾ ಹೇಳ್ದಂಗೆ ಕೇಳ್ದಂಗೆ ಮಾಡಿಸ್ಕೋಬೋದಾಗಿತ್ತಲ್ಲ. ಈಗ ನೋಡಿದ್ರೆ ಈ ನಮ್ನಿ ಅಡ್ಡ ಶೆಟ್ಟಿತಾಳೆ. ಏನಪ್ಪ ಮಾಡ್ಲಿ, ನಾನು ಹೊರಗೆ ಹೋಗಾಕ ಬಿಡುವಳು, ಇವತ್ತೇ ಹೋಗ್ಬೇಕು ಎಷ್ಟೊತ್ತಿದ್ರು. ಏ ನಾನು ಬೇರೆ ಕೆಲಸ ಐತ್ರಿ, ನಾವು ಹೆಣ್ಣು ಹೆಣ್ಮಕ್ಳು ಏನಾರ ಒಂದು ಮಾಡ್ಕೊಳಕ್ ಕೊಟ್ಟಿರ್ತೀವಿ, ನಿಮ್ದೊಂದು ಕತಿ ಅತ್ತಾಗ. ಆ ಚಂದ್ರ ಒಂದು ಒಂಚೂರು ಬೆಟ್ಟ ಆಗದಿತ್ತು, ಅದಕ್ಕೆ ಆ ಚಂದ್ರವ ಅದು ದವಾಖಾನೆ ಕರ್ಕೊಂಡು ಹೊಂಟಾಳ ನನ್ನ. ಪಾಪಾಕಿಗೆ ಆರಾಮಿಲ್ಲಂತೆ, ಜೊತೆಗೆ ಸೊಸಿ ಮಗ ಬರಲ್ಲ ಅಂದ್ರಂತೆ, ಒಂಚೂರು ಜೊತೆಗೆ ಬಾ ಅಂದ್ಲ, ಹಂಗಾಗಿ ಹೊಂಟೇನಿ.
ಏನಾಗೈತಂತ ಅಕ್ಕಿಗೆ? ನೋಡಕ್ ನೆಟ್ಗೆ ಅದಾಳ.
ಅದು ನೆಟ್ಗ ಅದಾಳ, ವಾಂತಿ ಒಂದೇ ಸಮನೆ ವಾಂತಿ. ವಾಂತಿನ ಯಾಕ ಸುಮ್ ಸುಮ್ಮನೆ ವಾಂತಕತಿ ಅಂದ್ರೆ ಅತ್ತಿಯರ ಏನಾಗಿರ್ಬೋದು? ಆ ನಾನೇನ್ ಡಾಕ್ಟರ್ನ ಚೆಕ್ ಮಾಡಿ ಹೇಳಾಕ? ಸುಮ್ ಸುಮ್ಮನೆ ವಾಂತಕತಿ ಅಂದ್ರೆ ಏನ ಉಬ್ಳಕ್ ಉಬ್ಳಕ್ ಬಂದಾಕತ್ತಂತೆ, ತಲೆ ತಿರುಗ್ದಂಗ ಆಕತ್ತಂತೆ, ವಾಂತ ಆಕತ್ತಂತೆ, ಒಂಥರ ತಲೆ ಸುತ್ತ ಸುತ್ತ ಬಿದ್ದಂಗ ಆಕತ್ತಂತೆ, ಅದಕ್ಕೆ ಹೋಗನ್ ಬಾ ಅಂದ್ಲು, ಹೊಂಟೇನಿ. ಹಾ ಹಂಗಾರ ಹೊಟ್ಟಿಲಾಗಿರ್ಬೇಕು, ಆ ಹಂಗಾರ ಹೊಟ್ಟಿಲಾಗಿರ್ಬೇಕು. ಅಯ್ಯೋ ಚೀ. ಹಾ ಅದಕ್ಕೆ ಆ ಇದು ಸಸಿಗೆ ಮೊಮ್ಮಗ ಬರ್ತಾನ, ಮೊಮ್ಮಗ ಅಲಿಲೀಲಿ ಅಲಿಲೀಲಿ ಅಲಿಲೀಲಿ. ಹ್ಮ್ ಅದಕ್ಕ ಹೊಂಟಾರನ? ಆ ಹಾ ಹಾ ಓಹೋ ಅಲ್ಲ, ಏಯ್ ಹೋಟೆಲ್ ಏನಾಗಿರ್ತಾಳ? ಸುಮ್ ಸುಮ್ಮನೆ ತಲೆ ತಿರ್ಗೋದು ಅದೇನೋ ಹಾಕಿರ್ತೈತಿ, ಬಿ ಪಿ ಹೆಚ್ಚು ಕಮ್ಮಿ ಆದ್ರೆ ಅಕ್ಕವಂತೇನ ಹಂಗ ಆ ಗೊತ್ತನ? ನಿಂದೊಂದ್ ಕತಿ ಐತೆ, ಸುಮ್ಮನೆ ಮತ್ತೆ ಕಿವಿ ಕಿವಿಗೆ ಬಿತ್ತಂದ್ರ ಏನ್ ಅನ್ಕೊಳಂಗಿಲ್ಲಕ್ಕಿ. ಅತ್ತಿ ನೀನ ಅಂದಿದ್ದಿಲ್ಲ ಹೊಟ್ಟಿಲಿದ್ರೆ ತಲೆ ತಿರ್ಗದ ಹಿಂಗೆಲ್ಲ ಅಕ್ಕವಂತೇಳಿ. ಈಕಿ ನನ್ನ ಕೈ ಬಿಡಲ್ಲ, ಸುಮ್ಮನೆ ಹೊಟ್ಟಿಲದಳ ಹೌದು ಅಂತ ಹೇಳಿ ದವಾಖಾನಿಗೆ ಹೋಕ್ಕೇವಂತೇಳಿ ಇಲ್ಲಿಂದ ಮೊದಲು ಪಾರಾಗೋದು ಒಳ್ಳೇದು. ಇಲ್ಲ ಅಂದ್ರೆ ಇವರಿಬ್ರು ನನ್ನ ಕೈ ಬಿಡಲ್ಲ. ಇದು ನನ್ನ ಗಂಡ ಒಂದು ಹುಚ್ಚುಮುಳಿ ಬಂತು. ಹ್ಞೂ ಹೌದು ಹೊಟ್ಟಿಲದಾಳ ಪಾಪ, ಅದು ಈ ವಯಸ್ಸು ಹೊಟ್ಟಿಲದೇನಿ ಅಂದ್ರೆ ಮನ್ ನಗ್ತಾರಲ್ಲ, ಅದಕ್ಕೆ ಒಂಚೂರು ತೋರ್ಸ್ಕೊಂಬರಾಕಂತ ಹೊಂಟಿರೋದು. ಹಾಂ ಹೌದು ಹೊಟ್ಟಿಲದಾಳ.
ಅಯ್ಯೋ ದೇವ್ರಿ, ಅದಕ್ಕೇನು ಬಂತ ರೋಗ ಅದು ಈ ವಯಸ್ಸಕ್ಕೆ? ಮಗ ಸೊಸಿ ಮೊಮ್ಮಗ ಹುಟ್ಟ್ಯಾನ, ಈಗ ಹೊಟ್ಟಿಲ್ ಹಾಕೊಂಡು ಏನು ಮಾಡ್ತಾಳಂತ? ಏನು ಅಸಹ್ಯಪ್ಪ ಅಥೋ ಒಂಥರ ಇವೆಲ್ಲ ಕೇಳಾಕ ಮಾಡಾಕ ಚಂದ ಅನ್ಸಂಗಿಲ್ಲ ನೋಡು.
ಅತ್ತಿ ನಂಗೊಂದ್ ಮಸ್ತ್ ಹಾಡು ಹೇಳ್ಬೇಕನ್ಸಕತ್ತೈತಿ. ಯವ್ವ ತಾಯಿ, ನಿನ್ ಹಾಡು ಹೇಳ್ಬೇಡ, ನನ್ನ ತಲೆ ಚಿಟ್ಟತತಿ. ಆ ನೀ ಹೇಳಕ್ಕೆ ನಾನು ಬರ್ತಾನವ್ವ ಭೂಪ ಬರ್ತಾನವ್ವ ಭೂಪ ಈ ಚಂದ್ರವ್ವನ್ ಮಡಿಲಿಗೆ, ಈ ವಯಸ್ಸಿನಲ್ಲಿ ಮುತ್ತು ರತ್ನದಂತೆ ಬೆಳ್ಳಿಗೊಂಬೆಯಂತೆ ಚಂದ್ರವ್ವನ್ ಮಡಿಲಿಗೆ, ಈ ಚಂದ್ರವ್ವನ್ ಮಡಿಲಿಗೆ. ಸಾ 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 ಗರಿಸಾ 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 ಸಾ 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 ಗರಿಸಾ ಗರಿಸಾ ಗರಿಸಾ. ಆಡ್ಬೇಡ, ಆಡ್ಬೇಡ, ಕೇಳಕ್ ಆಗಂಗಿಲ್ಲ ಅದನ್ನ ಹಾಡ್ನ. ಚಂದ್ರವನ್ ಮಡಿಲಿ ಈಗಂತೆ ಅದು. ಸುಮ್ನಿರಲೇ, ಊರಾಗ ಯಾರಿಗಾರ ಕಿವಿಗ್ ಬಿದ್ದಿಗಿದ್ದಿತ್ತು. ಯಾಕ್ ಬೇಕು ಮೊದ್ಲ ಆಜು ಬಾಜು ಮಂದಿ ಅಡ್ಡಾಡ್ತಿರ್ತಾರ ನೋಡು. ನಾ ಹೇಳ್ತೇನೆ ಕೇಳು, ನೀ ಸುಮ್ನೆ ಬಾಯಿ ಮುಚ್ಕೊಂಡಿರ, ನಾವು ಒಂಚೂರು ಹೊರಗೆ ದವಾಖಾನಿ ಹೊಂಟೇವಿ, ಹೋಗಿ ಬರ್ತೇವೆ ಅಷ್ಟೇ ರೀ. ಸುಮ್ನಿರಿ, ಹೋಗಿ ಬರ್ತೇನೆ ನಾನು. ಅಲ್ಲ, ಆ ಚಂದ್ರ ಹೋಟೆಲ್ ಆಗಿದ್ದಕ್ಕೆ ಚಂದ್ರ ಮಡಿಲಿಗೆ ಅಂತ ಹಾಡಕತ್ತಿಯಲ್ಲ, ತಲೆ ಬುದ್ಧಿ ಐತಿಲ್ಲ ನಿಂಗ? ಯಾಕತ್ತಿ ನೀ ಹೋಟೆಲ್ ಆಗಿಲ್ಲ, ನಾನ್ ನಿಂಗ್ ಹಾಡಿಲ್ಲ ಅಂತ ಬೇಜಾರನ? ನಿಂಗೂ ಹಾಡ್ತೇನಂತೆ. ಹ್ಮ್ ಯಾವ್ದು ಹಾಡ್ಲಿ? ಹೋಟೆಲ್ ಆಗದ್ರ ಬಗ್ಗೆ ಯಾವ್ದಾರ ಹಾಡು ಗೊತ್ತೈತನಂತೆ? ನಂಗೂ ಗೊತ್ತಿಲ್ಲ. ಹೋಗ್ಲಿ ಬಿಡತ್ತೆ, ಇದ ಹಾಡ ಹೇಳನ. ಸಾ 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 ಸರಿ ಗರಿ ಸಾ ಬರ್ತಾನವ ಬಾಪ, ಬರ್ತಾನವ ಬಾಪ, ಗಂಗವ್ವನ್ ಮಡಿಲಿಗೆ, ಈ ಗಂಗತ್ತಿ ಮಡಿಲಿಗೆ. ಏ ಆಡ್ಬಿಟ್ಟಿ, ಇದನ್ ಬಿಡು, ನೀ ಹೋಟೆಲ್ ಆಗದ್ರ ಬಿಡ, ಲಕ್ಷ ಕೊಡು. ಏ ಅತ್ತಿ, ಏ ಅಲ್ಲಿ ಕಿಸದನ್ ಗೊತ್ತೈತಿ. ಏನ್ರಿ, ಹೋಗ್ ಬರ್ತೇನೆ.
ಇವು ಏನು ಮಾಡ್ತಾವ ಅಂತ ಹೇಳಕ್ಕಾಗಲ್ಲ ಬಿಡು.
ರೂಪಕ, ನಮಗೂ ಗೊತ್ತು ನಿನಗೂ ಗೊತ್ತು ಅತ್ತೆ ಎಲ್ಲಿ ಹೊಂಟಾಳಂತೇಳಿ. ಸುಳ್ ಸುಳ ಆಕಿ ಚಂದ್ರ ಹೊಟ್ಟಿಲದಲ್ಲ ಹೊಟ್ಟಿಲದಾಳ ಅಂತ ಹೇಳಾಳಿಲ್ಲಿಕಿ ನಮ್ಮತ್ತಿ. ನೋಡಿ, ಇವರಿಬ್ಬರಿಗೆ ಜಗಳ ಹಚ್ತೇನೆ. ಇದನ್ನ ಹೋಗಿ ಆಕಿ ಸೊಸಿ ಮುಂದೆ ಹೇಳ್ತೇನೆ, ನಿನ್ನ ಅತ್ತಿ ಹೊಟ್ಟಿಲದಾಳ ಅಂತೇಳಿ. ಏನಂತೆ? ಥೋ ಮಂಗಳ, ಬ್ಯಾ ಬಿಡೆ, ಹೋಲ ತಗ, ಎದಕ್ ಬೇಕಾಗಿತ್ತ ತಗ. ನೀ ನಮ್ಮಿ ಹೆದರ್ ಹಿಕ್ಕಿ ಹಾಕಿದ್ರೆ ಮುಗಿದೋತ್ ಕತಿ. ಸುಮ್ಕಿರ್, ನಮ್ಮ ಅತ್ತಿ ಬುದ್ಧಿ ಕಲ್ಸದಂಗ ಹೋಗಿ ಹೇಳ್ ಬರ್ತೀನಿ ನಾನು. ಏನು? ನಾನು ಸೊಸೆಗೆ ಹೇಳುವೆ. ಸರಿಗರಿ ಸಾ ಸರಿಗಸ ಸರಿಗಸ ಸರಿಗಸ. <laughs>